ನಮಸ್ಕಾರ ರೈತ ಮಿತ್ರರೇ, Yuva Raitha YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನು ಶಶಿಕುಮಾರ್, BSc biotechnology. ಇದು ಕೊರಟಗೆರೆ ಹತ್ರ, ತೋವಿನಕೆರೆ ಹತ್ರ ದಾಸಲಕುಂಟೆ ಅನ್ನೋ ಗ್ರಾಮ. ಒಂದು ಹುಡುಗ ಆಲ್ರೆಡಿ ತೈವಾನ್ ಸೀಬೆ ಕೃಷಿ ಮಾಡಿ ಲಾಸ್ ಆಗಿ ಎಲ್ಲ ಕಿತ್ತಾಕಿದ್ದಂಥ ಒಂದು ವಿಡಿಯೋ ಮಾಡಿದ್ವಲ್ಲ, ಅದೇ ಜಾಗ. ಅವ್ರಿಗೆ ಇವಾಗ ಹೊಸ ಅಧ್ಯಾಯ ಶುರು ಮಾಡ್ತಾ ಇದ್ದೀವಿ. ನಮ್ಮ ಆರಾಧ್ಯ ನರ್ಸರಿ ವತಿಯಿಂದ ಹೊಸ ಗಿಡಗಳನ್ನ ಕೊಡ್ತಾ ಇದ್ದೀವಿ. ತೈವಾನ್ ಲೈಟ್ ಪಿಂಕು ಮತ್ತು ಜಪಾನೀಸ್ ರೆಡ್ ಡೈಮಂಡು. ಸೊ ನೀವು ನೋಡ್ಬೋದು, ಅವ್ರಿಗೆ ಬಂದಿರತಕ್ಕಂಥ ಗಿಡ ಇದು. ಒಂದು ತೈವಾನ್ ಲೈಟ್ ಪಿಂಕು, ತುಂಬ ಅದ್ಭುತವಾಗಿರೋ ಕ್ವಾಲಿಟಿ ಗಿಡ ಕೊಟ್ಟಿದ್ದೀವಿ. ಒಂದ್ಸಲ ಆಲ್ರೆಡಿ ಅವ್ರಿಗೆ ಪೆಟ್ಟು ಬಿದ್ದಿರೋದ್ರಿಂದ ಮತ್ತೆ ಆ ರೀತಿ ಆಗಬಾರ್ದು ಅಂತ. ಸರಿನಾ? ನೀವು ನೋಡ್ಬೋದು, ಇಲ್ಲೇ ಕಾಣ್ತಿದ್ದಾರೆ ಗಿರೀಶ್ ಅವರು. ನೋಡೋಣ, ಇದೆಲ್ಲ ನಾಟಿ ಮಾಡೋದು ಯಾವ ರೀತಿ ಎಲ್ಲ ಪ್ರತಿಯೊಂದು ತೋರಿಸ್ಕೊಡ್ತೀನಿ. ನೋಡಿ, ಪ್ರತಿಯೊಂದು ತಂದಿದ್ದೀವಿ. ಟ್ರೈಕೋಡರ್ಮಾ, ಸುಡೋಮೋನಸ್ಸು, ಪ್ಯಾಸಿಲೋಮೈಸಿಸು ಎಲ್ಲ ಇದೆ. ಸರಿನಾ?
ಇವು ಇವಾಗ ಹಿಂಗೆ ಎತ್ಕೊಂಡು ಹೋಗೋಣ. ಅಲ್ಲಿರೋವು
ಗುಂಡಿಗೆ ಇಕ್ಪಾಡ್ರಿ ಉಮೇಶ, ಅವನ ಒಂದಕ್ಕೆ ಇಕ್ರಿ, ಅಲ್ಲಿಗೆ ತಗೊಂಡೋಗ್ಬೇಕು ಕೆಳಗಡೆ ಇಕ್ಕಿವು. ಹ್ಞೂ.
ದಾಸಲಕುಂಟೆ ಗ್ರಾಮದಲ್ಲಿದ್ದೀವಿ. ಸೊ ಇವರು ಲಾಸ್ಟ್ ಟೈಮ್ ನೀವು ವೀಡಿಯೋದಲ್ಲಿ ನೋಡಿದ್ರಿ, ಗಿರೀಶ್ ಅಂತ ಹೇಳ್ಬಿಟ್ಟು ಎಷ್ಟು ಖುಷಿಯಾಗಿದ್ದಾರೆ ನೋಡಿ. ಲಾಸ್ಟ್ ಟೈಮ್ ತುಂಬ ಎಮೋಷನ್ ಆಗಿ ತುಂಬ ಜನ ಇವ್ರನ್ನ ನೋಡಿ ನೀವು ಫೋನ್ ಮಾಡಿದ್ರಿ, ತುಂಬ ಪ್ರೀತಿ ಕೊಟ್ಟಿದ್ದೀರಾ ಅವ್ರನ್ನ. ಅವ್ರಿಗೆ ಡೈರೆಕ್ಟಾಗಂತೂ ನೀವು ಫೋನ್ ಮಾಡೋಕ್ಕಾಗಿಲ್ಲ, ನನ್ನ ಕಡೆ ಹೇಳಿ ನೋಡಿ ಸರ್ ಅವ್ರಿಗೆ ಏನಾದರೂ ಒಂದು ಹೆಲ್ಪ್ ಮಾಡಿ, ಅವ್ರನ್ನ ಕೈ ಬಿಡಬೇಡಿ ಅಂತೆಲ್ಲ ಹೇಳಿದ್ರಿ. ಈಗ ಇದೇ ಗಿರೀಶ್ ಅವರು ಚಾಪ್ಟರ್ 2 ಥರ ಇವಾಗ ಮತ್ತೆ ಈಗ ನಮ್ಮ ಕಡೆಯಿಂದ ಜಪಾನೀಸ್ ರೆಡ್ ಡೈಮಂಡ್ ತೊಗೊಂಡು ತುಂಬ ಚೆನ್ನಾಗಿರ್ತಕ್ಕಂಥ ಕ್ವಾಲಿಟಿ ಕೊಟ್ಟಿದ್ದೀವಿ.
ಎಲ್ಲರಿಗೂ ಇವತ್ತು ಖುಷಿ ಆಗ್ತಾ ಇದೆ ಗಿಡ ನಾಟಿ ಮಾಡ್ತಾ ಇರೋದು.
ಹಾಂ ಹಾಂ ಹಾಂ
ಅವ್ರು ಅವತ್ತು ಬಂದು ಹೋಗಿದ್ದು 15 ದಿನಕ್ಕೆ ಕರೆಕ್ಟಾಗಿ ಇವತ್ತಿನ ಡೇಟ್ಗೆ.
ಹೌದು,
ನಿನ್ನೆ ಎಲ್ಲ ಮಳೆ ಬೆಳೆ ಚೆನ್ನಾಗಾಗಿದೆ.
ಓಕೆ,
ಇನ್ನು ಗಿಡ ಇಡ್ತಾ ಇದ್ದೀರಿ, ಎಲ್ಲ ರೆಡಿ ಆಗಿದೆ ಭೂಮಿ ಎಲ್ಲ.
ಹೌದು.
ಖುಷಿಯಾಗಿದ್ದೀನಪ್ಪ ಇವತ್ತು.
ಹಾಂ, ಏನು ಅನ್ನಿಸ್ತಪ್ಪ ನಮ್ಮ ಕಡೆಯಿಂದ ಇಷ್ಟು ದಿವಸದಿಂದ ಸಪೋರ್ಟ್ ಆಗಿರ್ಬೋದು?
ಇನ್ನು ಸಪೋರ್ಟು ಫೋನ್ ಮಾಡಿದಾಗ ಫೋನ್ ಎತ್ತಾರೆ.
ಹ್ಞೂ, ಹೌದು.
ಮತ್ತು ಇನ್ನೊಂದು ಏನೇ ಇದನ್ನು ಪ್ರಾಪರ್ ರೀಸನ್ ಹೇಳ್ತಾನೆ ಏನು ಎತ್ತ ಅಂತ.
ಹೌದು.
ಮತ್ತು ಇನ್ನೊಂದು ಆನ್ ಟೈಮ್ ಕೊಟ್ಟಿದ್ದಾರೆ ನಮಗೆ.
ಹೌದು.
ಅದಕ್ಕೆ ಅವ್ರಿಗೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಫೋನ್ ಮಾಡಿದ್ದೀನಿ.
ಹೌದು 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 ಹೌದು
ಮಾರ್ನಿಂಗ್ ಹೇಳ್ದೆ, ಈವ್ನಿಂಗ್ ತಂದು ಡೆಲಿವರಿ ಮಾಡ್ತಾ ಇದ್ದಾರೆ. ಇವಾಗ ನಾಟಿ ಮಾಡೋದು ಹೇಳ್ಕೊಡ್ತಾರೆ, ಒಂದು 10 ಸ್ಯಾಂಪಲ್ ಹೇಳ್ಕೊಡ್ತಾರೆ.
ಹೌದೌದು
ಮಾರನೇ ಬೆಳಗ್ಗೆ ದೇವ್ರ ಕಾರ್ಯ ಮಾಡಿ ಪೂಜೆ ಮಾಡಿ ಅದೇನಿದೆ ಇದು ಮಾಡ್ಕೊಡ್ತಾರೆ ಸರ್.
ಹೌದೌದು ಹೌದು. ಒಳ್ಳೆ ಕೆಲಸ. ಎಲ್ಲಿಗೆ ಹೋಗಿದ್ರಿ ಬೆಳಗ್ಗೆನೆ? ಬೆಳಗ್ಗೆನೆ ಎಲ್ಲಿ ಹೋಗಿದ್ರಿ?
ಬೆಳಗ್ಗೆನಿಂದ ಸಿದ್ದೂರು ಬೆಟ್ಟ ಮತ್ತು ಕಾವಳಮ್ಮ ಮನೆ ದೇವ್ರು ಇಬ್ರಿಗೂ ಹೊರ್ಟ್ ಬಂದ್ರಿ.
ಹಾಂ, ನೋಡಿ ಎಷ್ಟು, ನೋಡಿ ಇಷ್ಟು ಮುಗ್ಧರಿಗೆ ಲಾಸ್ಟ್ ಟೈಮ್ ಇಷ್ಟೆಲ್ಲ ಆಗಿದೆ ಅಂದರೆ ನನಗೆ ನಂಬಕ್ಕಾಗ್ತಿಲ್ಲ.
ಹಾಂ
ಇವತ್ತು ಒಳ್ಳೆ ಮನಸ್ಸಿಂದ ಸಿದ್ರ ಬೆಟ್ಟಕ್ಕೆಲ್ಲ ಹೋಗಿ ಒಳ್ಳೆ ಇದ್ರಲ್ಲಿ ಮಾಡಿದ್ದಾರೆ.
ಹಾಂ
ನಾವು ಒಳ್ಳೆ ಗಿಡಗಳೇ ಕೊಟ್ಟಿದ್ದೀವಿ ಅವ್ರಿಗೆ.
ಹೌದು.
ಸೊ ಅವರು ಖುಷಿಯಾಗಿದೆ, ನಾಟಿ ಮಾಡ್ತಾಯಿದ್ದಾರೆ. ನಾವು ಇದೇ ಜಾಗದಲ್ಲಿ ಇನ್ನೊಂದು 3 ತಿಂಗಳು ಬಿಟ್ಟು ವಿಡಿಯೋ ಮಾಡ್ತೀವಿ. ಎಲ್ಲ ಚೆನ್ನಾಗಿ ಬೆಳ್ಸೋಕೆ ನಾನು ಏನೇನು ಸಪೋರ್ಟ್ ಮಾಡ್ಬೋದು ಎಲ್ಲ ಮಾಡ್ತೀನಿ, ಸರಿನಾ? ಈಗ ಅದಕ್ಕೆ ಎಲ್ಲ ಪ್ರೊಸೀಜರ್ ಪ್ರಕಾರ ಸೀವೀಡ್ ಎಕ್ಸ್ಟ್ರಾಕ್ಟು, ಪ್ಯಾಸಿಲೋಮೈಸಿಸು, ಟ್ರೈಕೋಡರ್ಮಾ, ಸುಡೋಮೋನಸು ಪ್ರತಿಯೊಂದನ್ನು ತಂದೆ ಮಾಡ್ತಾಯಿದ್ದೀವಿ, ಸರಿನಾ? ಇನ್ನು ನೆಕ್ಸ್ಟ್ ಏನು ನಿಮ್ಮದು ಪ್ಲ್ಯಾನು? ಏನು ಎಷ್ಟಾಗ್ತಿದ್ದೀರಾ ಇವಾಗ ಜಪಾನೀಸ್ ರೆಡ್ಡು?
ಇವಾಗ ಜಪಾನೀಸ್ ರೆಡ್ಡು 1400 ಪ್ಲಸ್ 100 ಪಿಂಕ್ ತೈವಾನು.
ಓಕೆ.
ಇನ್ನ 500 ತರಿಸ್ಬೇಕು.
ಹೌದು.
ಅಂದ್ರೆ ಭೂಮಿ ರೆಡಿ ಮಾಡ್ಕೊಬೇಕು.
ಹೌದು.
ಹೂವು ಹಾಕಿದಿರಿ.
ಓಕೆ.
ಹೂವು ಬೆಳೆದು ಒಂದು ತಿಂಗಳಾದ್ಮೇಲೆ.
ನೋಡಿ ಸ್ನೇಹಿತರೆ, ಇವರು ಇದನ್ನ ಹಾಕಿದ್ದಾರೆ, ಬಟನ್ಸ್ ಇದು.
ಹಾಂ, ಬಟನ್ ಸರ್.
ಬಟನ್ಸ್ ಹೂವು ಹಾಕಿದ್ದಾರೆ. ಸೊ ಈ ಬಟನ್ಸ್ ಬ್ಯಾಚ್ ಕಂಪ್ಲೀಟ್ ಆದಮೇಲೆ ಮತ್ತೆ ಇವರು ನಾಟಿ ಮಾಡ್ತಾರೆ.
ಅದಕ್ಕೂ
ಇವರು ಹೇಳಿದ್ರು, ಸರ್ ನನಗೇನು ಗೊತ್ತಿಲ್ಲ ಯಾವ್ದು ನಾಟಿ ಮಾಡೋದು ಅಂತ ಕೇಳಿದ್ರು. ನಾನು ಇವರಿಗೆ ಜಪಾನೀಸ್ ರೆಡ್ ಡೈಮಂಡ್ನ ಸಜೆಸ್ಟ್ ಮಾಡಿದೆ, ಯಾಕೆಂದರೆ ಹೊಸ ವೆರೈಟಿ ಆಗಿತ್ತು. ಈಗ ಆಲ್ರೆಡಿ ಅವ್ರು ನೆಂದಿರೋದ್ರಿಂದ ನೆಕ್ಸ್ಟ್ ತಿರ್ಗಾ ಮಾರ್ಕೆಟಿಂಗಲ್ಲಿ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ತೈವಾನ್ ವೈಟು ಬೇಡ, ಲೈಟ್ ಪಿಂಕು ಬೇಡ. ಲೈಟ್ ಪಿಂಕು ಚೆನ್ನಾಗಿದೆ, ತೈವಾನ್ ವೈಟು ಚೆನ್ನಾಗಿದೆ. ಅವ್ರ ಹತ್ರ ಆಲ್ರೆಡಿ ತೈವಾನ್ ವೈಟ್ ಹಳೆ ಇದಾವೆ ಗಿಡಗಳು. ಸೊ ಅದು ಹಳೆ ಆಲ್ರೆಡಿ ಇರೋದ್ರಿಂದ ಸೊ ಅದನ್ನೇ ಒಂದು ಸ್ವಲ್ಪ ಉಳಿಸ್ಕೊಳಕ್ಕೆ ಇವಾಗ ನೆಕ್ಸ್ಟ್ ಅದಕ್ಕೆ ಔಷಧಿಗಳು ಏನೇನು ಬೇಕೋ ಎಲ್ಲ ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ. ಸದ್ಯಕ್ಕೆ ಇವರು ಜಪಾನೀಸ್ ರೆಡ್ ಡೈಮಂಡ್ನ ನಾಟಿ ಮಾಡ್ತಾ ಇದ್ದಾರೆ. ಸೊ ಈಗ ನಾಟಿ ಮಾಡೋದೊಂದು ದುಲ್ಲಿ ತರಕ್ಕೆ ಹೋಗಿದ್ದಾರೆ. ಈಗ ನಾಟಿ ಮಾಡಿ ತೋರಿಸ್ತೀವಿ ನೋಡಿ. ಎಲ್ಲ ಗಿಡಗಳನ್ನ ತೊಗೊಂಬಂದು ಇವತ್ತು ಇವ್ರ ಹತ್ರ ನಾಟಿ ಮಾಡಿಸ್ತಾ ಇದ್ದೀವಿ. ಪ್ರೊಸೀಜರ್ ಪ್ರಕಾರ ಪ್ರತಿಯೊಂದು ಇದೆ ನೋಡಿ. ಇವ್ರು ನೋಡಿ, ಮಂಜಣ್ಣವರು ಎಲ್ಲ ಓಪನ್ ಮಾಡ್ತಾ ಇದ್ದಾರೆ. ಇದು ಬಂದು ಬೇವಿನ ಹಿಂಡಿ, ಸರಿನಾ? ಬೇವಿನ ಹಿಂಡಿ ಕಂಪಲ್ಸರಿಯಾಗಿ ಹಾಕಿ, ಸರಿನಾ? ನೋಡಿ, ಇದು ನೀಮ್ ಕೇಕ್, ಇದು ಬೇವಿನ ಹಿಂಡಿ. ಇದು ಬೇವಿನ ಹಿಂಡಿನ ಕಂಪಲ್ಸರಿ ಹಾಕಬೇಕು. ಬೇವಿನ ಹಿಂಡಿ ಬರುತ್ತೆ, ಸುರಿಯೋಣ ಇಲ್ಲಿ ತಂದು. ನೋಡಿ ಸ್ನೇಹಿತರೆ, ಈ ಥರ ಬೇವಿನ ಹಿಂಡಿನ ಸುರಿದ್ಬಿಟ್ಟು ಈಗ ಸಾಕ್ಬಿಡಿ ನಿಮಗೆ. ನಾಳೆ ನಾಳೆ ನಾಟಿ ಮಾಡ್ಕೊಳ್ಳಿ. ಈಗ ತೋರಿಸ್ತೀನಿ ಡೆಮೋ.
ಹಾಂ,
ಈಗೆಲ್ಲ ಒಂದೊಂದು ಇಡೀ ಪ್ಯಾಸಿಲೋಮೆಸಿಸ್ ಎತ್ಕೋ ಗಿರೀಶ್, ಇದು ಎತ್ಕೋ, ಪ್ಯಾಸಿಲೋಮೆಸಿಸ್ ಎತ್ಕೋ. ಅದು ಇಲ್ಲ ಇಲ್ಲ, ಟ್ರೈಕೋಡರ್ಮ ಅದು ಎತ್ಕೋ, ಓಪನ್ ಮಾಡು.
ಎಲ್ಲ ಅದೇನಾ ಸರ್ ಇದು?
ಸಾಕೈತೆ ನೋಡೋಣ.
ಮೇಲೆ ತುದಿ ಮಾತ್ರ ಓಪನ್.
ಇವಾಗ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀವಿ, ಯಾಕಂದರೆ ಅಲ್ಲೇ ಸಂಜೆ ಆಗ್ತಾ ಬರ್ತಿದೆ. ಪ್ಲ್ಯಾಂಟ್ಸು ಡೆಲಿವರಿ ಕೊಡೋದು.
ಎಷ್ಟಾಗ್ಬೇಕು ಸರ್ ಇವಾಗ ಅಷ್ಟಕ್ಕೆ?
ಒಂದು ಇಡೀ ಹಾಕೋಣ ಸಾಕದು. ಹಾಕಿ, ಕೈಯಲ್ಲೇ ಹಾಕಿ ಒಂದು ಇಡೀ. ನೋಡಿ, ಇದು ಪ್ಯಾಸಿಲೋಮೆಸಿಸು. ಇದು ಖಾಲಿ ಒಂದು 2-3 ಕೆಜಿಗೆ ಬೇವಿನ ಹಿಂಡಿಗೆ ಹಾಕ್ತಿರೋದು. ಇದು ಪೂರ್ತಿ ಕಲಿಸ್ಬೇಕು ಸದ್ಯಕ್ಕೆ ಡೆಮೋ ಪರ್ಪಸ್.
ಹಾಕ್ಬಿಡ್ಲಾ?
ಹಾಕಿ ಹಾಕಿ ಫುಲ್ ಎರಡು ಎಲ್ಲ ಹಂಗೆ ಸೂಪರ್. ನೋಡಿ, ಇದು ಬಂದು ಪ್ಯಾಸಿಲೋಮೆಸಿಸ್ ಕಲ್ಚರ್. ಇದು ನೆಮಟೋಡ್ಸ್ನ ಕಂಟ್ರೋಲ್ ಮಾಡುತ್ತೆ. ಈ ರೀತಿ ಪ್ಲಾಂಟಿಂಗ್ ಮಾಡಿದ್ರೆ ನಿಮಗೆ ಚಿಕ್ಕದ್ರಿಂದನೂ ಅದಕ್ಕೆ ನೆಮಟೋಡ್ಸ್ ವಿರುದ್ಧ ಒಂದು ವ್ಯಾಕ್ಸಿನೇಷನ್ ಥರ ಆಗುತ್ತೆ. ಸಾಕ್ಬಿಡಿ. ಈಗ ಇದನ್ನು ಅದು ಬೇರೆ ಪ್ಯಾಕೆಟ್ ತಗೊಳ್ಳಿ. ಅದು ಟ್ರೈಕೋಡರ್ಮ ಅದೇ ಎತ್ಕೊಳ್ಳಿ, ಅದು ಕೆಳಗಡೆ ಇದೆಯಲ್ಲ ಅದು ಎತ್ಕೊಳ್ಳಿ. ಟ್ರೈಕೋಡರ್ಮ ಅದು ಓಪನ್ ಮಾಡಿ ಟ್ರೈಕೋಡರ್ಮನ.
ಅಲ್ಲಿ ಕನ್ಫ್ಯೂಸ್ ಅಲ್ಲ, ಅದು ಇದು ಒಂದೇ ಥರ ಇದೆ.
ಇಲ್ಲ ಇಲ್ಲ, ಎಲ್ಲ ಒಂದೇ ಥರ ಇರುತ್ತೆ, ಹಾಕಿ.
ಚೆಕ್ ಮಾಡೋಣ.
ನೋಡಿ ಸ್ನೇಹಿತರೆ, ಇದು ಬಂದು ಟ್ರೈಕೋಡರ್ಮ. ಸೊ ನೀವು ಬಲ್ಕಾಗಿ ಕಲ್ಸ್ಕೋಬೇಕಾಗತ್ತೆ. ಇವಾಗ ಜಸ್ಟು ಒಂದು 10 ಗಿಡ ನಾಟಿ ಮಾಡ್ತೀವಿ ಅಷ್ಟೇ. ನಾಳೆ ಬೆಳಗ್ಗೆ ಲೇಬರ್ ಮಾಡ್ತಾರೆ ಎಲ್ಲಾನು. ಸೊ ಇದು ಟ್ರೈಕೋಡರ್ಮ ಇದು, ಸರಿನಾ? ಈ ರೀತಿ ನೀಟಾಗಿ ಕಲಿಸ್ಬೇಕು. ಮೋನಸ್ ಕೆಳಗಡೆ ಲಾಸ್ಟಲ್ಲಿದೆ ನೋಡಿ.
ನಾವು ಹೋಗ್ಬಿಡಿ ಗಾಡಿ.
ಇಂಡಿ ಇಂಡಿ.
ನೋಡಿ, ತೋರಿಸಿ ಅದನ್ನು. ಸುಡೋ ಇದು ಯಾವ ಥರ ಇರುತ್ತೆ ನೋಡಿ ಸ್ನೇಹಿತರೆ. ಇದು ಬಂದು ಸುಡೋಮೋನಸ್ ಫ್ಲೋರಸೆನ್ಸ್ ಅಂತ. ಇವೆಲ್ಲ ಬಯೋ ಪ್ರಾಡಕ್ಟ್ಸ್ಗಳು. ಇವೆಲ್ಲ ಹಾಕಿ ಬೆಳೆದ್ರೆ ನಿಮಗೆ ಆಲ್ಮೋಸ್ಟ್ ಫೇಲ್ಯೂರ್ ತುಂಬ ಕಡಿಮೆ ಇರುತ್ತೆ. ಈ ರೀತಿ ಯಾರು ಹೇಳಲ್ಲ. ಸೊ ಇದನ್ನು ದಯವಿಟ್ಟು ಫಾಲೋ ಮಾಡಿ. ಸುಮ್ಮನೆ ನೀವು ಬ್ಲೈಂಡಾಗಿ ನೀವು ನಾಟಿ ಮಾಡೋಕ್ಕೆ ಹೋಗಬೇಡಿ. ಇದೇ ರೀತಿ ನಾಟಿ ಮಾಡಿ, ಇದೇ ಪ್ರೊಸೀಜರಲ್ಲೇ ನಾಟಿ ಮಾಡಿ, ಸರಿನಾ?
ಹಾ ಮಂಜಾನ.
ಹ್ಞೂ, ತೆಗಿ. ಹಾಕಿ. ನೋಡಿ, ಇದು ಬಂದು ಸೂಡೋಮೋನಸ್ಸು, ಸರಿನಾ? ಸೊ ಸೂಡೋಮೋನಸ್ಸು ಈ ಥರ ಕಲಿಸ್ತಾ ಇದ್ದಾರೆ. ಸೊ ಪ್ರತಿಯೊಂದು ಈ ಥರ ಕಲಿಸಿದ ಮೇಲೆ ಒಂದು ಇಡೀ ತಗೊಳ್ಳಿ, ಬನ್ನಿ ಇಲ್ಲೇ ನಾಟಿ ಮಾಡೋಣ. ಗುದ್ಲಿ ತಗೊಳ್ಳಿ ಅಣ್ಣ, ಬನ್ನಿ. ಅಷ್ಟರೊಳಗೆ ನೀವು ಮಾತಾಡಿ.
ಸೋಜೆ ಸೆಲ್ಕೆ ತಾಮ ಸೋಜ್.
ಸರಿ, ಇದೊಂದು ಲೈನ್ ಇಡಿ ಸಾಕು. ನಾಳೆ ನೀಟಾಗಿ ನಾಟಿ ಮಾಡಿ, ಆಯಿತಾ?
ಹಾಂ.
ಸರಿನಾ? ಹಾಕಿದ್ರ ಬೇವಿನ ಹಿಂಡಿ?
ಹಾಂ, ಆಕೈತೆ ಆಕೈತೆ, ಮಿಕ್ಸ್ ಮಾಡತ್ತೆ.
ಹ್ಞೂ. ನೋಡಿ ಸ್ನೇಹಿತರೆ, ಈಗ ಜಪಾನೀಸ್ ರೆಡ್ ಡೈಮಂಡ್ನ ನಾಟಿ ಮಾಡಿದ್ದೀವಿ, ಸರಿನಾ? ಇನ್ನು ಈಗ ಟ್ರಯಲ್ ಪರ್ಪಸ್ ನಾಟಿ ಮಾಡಿರೋದು. ಸುಮಾರು ಒಂದು 10 ಗಿಡಗಳು ನಾಟಿ ಮಾಡಿದ್ದೀವಿ. ನೀವು ನೋಡ್ಕೊಳ್ಳಿ, ಪಕ್ಕದಲ್ಲೇ ಅಡಿಕೆ ತೋಟ ಇದೆ. ನೀವು ಅಲ್ಲೇನು ನೋಡ್ತಿದ್ದೀರಾ ದೂರದಲ್ಲಿ, ಅದು ಬಂದು ಸಿದ್ರ ಬೆಟ್ಟ, ಸರಿನಾ? ಇದು ಸಿದ್ರ ಬೆಟ್ಟ ಇದು. ಸೊ ಸಿದ್ರ ಬೆಟ್ಟನ ಇದೇ ಜಾಗಕ್ಕೆ ಬಂದು ನಾನು ಮತ್ತೆ ನಿಮಗೆ ನಾನು ವೀಡಿಯೋ ಮಾಡಿ ಇಲ್ಲಿ ಅಪ್ಡೇಟ್ ಕೊಡ್ತೀನಿ, ಯಾವ ರೀತಿ ಬೆಳವಣಿಗೆ ಬರ್ತಿದೆ ಗಿಡದ್ದು ಅಂತ. ಸೊ ಇದೊಂದು ಜಾಗನ ನೆನ್ಪಿಟ್ಕೊಳ್ಳಿ, ಸರಿನಾ? ಸ್ನೇಹಿತರೆ, ಒಂದಕ್ಕೆ ಒಂದು ಗುಂಡಿ ಸಾಕು, ಜಾಸ್ತಿ ಗುಂಡಿನೂ ಮಾಡೋಕ್ಕೆ ಹೋಗ್ಬೇಡಿ, ಸರಿನಾ? ಮನೆಯಣ್ಣ ತಗೊಳ್ಳಿ, ಇದು ಒಂದು ಬೊಕ್ಸೆ ತುಂಬ ಅದಕ್ಕೆ ಹಾಕಿ. ಸಾಕು, ಇನ್ನೊಂಚೂರು ಕಮ್ಮಿನೇ ಮಾಡಿ. ಹಾಂ, ಸಾಕು ಸಾಕು, ಒಂದು 200 ಗ್ರಾಮ್ ಅಷ್ಟು. ಈಗ ಅದನ್ನು ಹರಡಿ ಅಲ್ಲಿ ಸುತ್ತಲೂ. ನೋಡಿ ಸ್ನೇಹಿತರೆ, ಇದು ಬಂದು ಟ್ರೈಕೋಡರ್ಮಾ ಸೂಡೋಮೋನಸ್ಸು ಪ್ಯಾಸಿಲೋಮೆಸಿಸು ಮತ್ತು ಬೇವಿನ ಹಿಂಡಿದ್ದು ಎಕ್ಸ್ಟ್ರಾಕ್ಟು. ಸೊ ಈ ರೀತಿ ನೀವು ಮಾಡೋದ್ರಿಂದ ಸುತ್ತಲೂ ಒಂದು ಬಯೋ ಶೀಲ್ಡ್ ಥರ ಆ್ಯಕ್ಟ್ ಮಾಡುತ್ತೆ ಇದು. ಏನೂ ರೋಗ ರುಜಿನ ಬರ್ದಲ್ಲೇ ಇರೋ ತಡೆಯುತ್ತೆ ಇದು ಕಲ್ಚರು. ಸೊ ಈಗ ಪ್ಯಾಕೆಟ್ ಓಪನ್ ಮಾಡಿ ನೋಡಿ. ಇದೊಂದು ಜಪಾನೀಸ್ ರೆಡ್ ಡೈಮಂಡ್ ನಾಟಿ ಮಾಡೋ ವಿಧಾನ. ಮೇಯ್ನು ಜಪಾನೀಸ್ ರೆಡ್ ಡೈಮಂಡಲ್ಲಿ ಯಾವತ್ತೂ ನೋಡಿ, ಇದು ಮದರ್ ಪ್ಲಾಂಟಿಂದ ಬಂದಿರತಕ್ಕಂಥ ಇದು ಬ್ರ್ಯಾಂಚು. ಕೆಳಗಡೆ ಇದು ಬಂದು ನಾಟಿ ಗಿಡ. ಸೊ ಇದು ಬಂದು ಮಧ್ಯದಲ್ಲಿ ಕಸಿ ಆಗಿರೋದು. ಯಾವತ್ತೂ ಇದನ್ನು ಮುಳುಗ್ಸೋ ರೀತಿ ನೀವು ಮಾಡಬಾರ್ದು, ಇಲ್ಲಿವರೆಗೂ ನಾಟಿ ಮಾಡಬೇಕು. ನಾನು ಇದನ್ನು ತೋರಿಸ್ಕೊಡ್ತೀನಿ ನೋಡಿ.
ಹಾಂ.
ಕೆಳಗಡೆ. ಇಡೋಣ. ಇಡೀ ಗಿರೀಶ್ ಅವರೇ, ಒಳ್ಳೆ ಮನಸ್ಸಿಂದ ಒಳ್ಳೇದಾಗಲಿ ನಿಮಗೆ.
ರೈತರಿಗೆಲ್ಲ ಒಳ್ಳೇದಾಕಪ್ಪ.
ನಿಮ್ಮ ದೇವರನ್ನ ನೆನೆಸ್ಕೊಂಡು ನಾಟಿ ಮಾಡಿ, ಒಳ್ಳೆ ಸಕ್ಸಸ್ ಕಾಣೋಣ ಜೊತೇಲಿ ಇದರಲ್ಲಿ.
ಹೌದು ಸರ್.
ನೀಟಾಗಿ ಅದು ಕವರ್ ಮುಳುಗಬಾರ್ದು ಮನೆಯಣ್ಣ. ಕವರಿಂದ ಕೆಳಗಡೆ ನಿಂತ್ಬೇಕಾದ್ರೆ ತುಂಬ್ರಿ ತುಂಬ್ರಿ.
ಓಕೆ.
ಇಮಿಡಿಯೇಟ್ ಕಡ್ಡಿ ಕೊಡ್ಬೇಕು ನೀವು ಆದಷ್ಟು ಬೇಗ, ಸರಿನಾ?
ಹ್ಞೂ.
ಇನ್ನೂ ಹಾಕ್ರಿ, ಇನ್ನೂ ಒಂದು 2 ಇಂಚ್ ಜಾಗ ಐತೆ ನೋಡಿ, ಇನ್ನೂ ಐತೆ 2 ಇಂಚ್ ಜಾಗ ಐತೆ, ಹಾಕ್ರಿ, ತೊಂದರೆ ಇಲ್ಲ. ಹಾಕಿ, ಇನ್ನೂ ಹಾಕಿ, ಏನು ತೊಂದರೆ ಇಲ್ಲ.
ಪ್ರೆಸ್ ಮಾಡೋಣ.
ಚೆನ್ನಾಗಿ ಪ್ರೆಸ್ ಮಾಡಬೇಕು, ಸರಿನಾ? ಗಾಳಿ ಆಡಬಾರ್ದು. ಮಳೆ ಬಂದ್ರೂ ನಿಮಗೆ ಈಸಿಯಾಗಿ, ಇಲ್ಲಾಂದರೆ ನಿಮಗೆ ಪ್ರೆಸ್ ಮಾಡಲಿಲ್ಲ ಅಂದರೆ ಗೊತ್ತಲ್ಲ, ಗಾಳಿ ತೊಗೊಂಡು ಗಿಡಗಳು ಸಾಯ್ತವೆ.
ಹಂಗೆ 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 ನೋಡಿ ಎಷ್ಟು ನೀಟಾಗಿ ನಾಟಿ ಮಾಡಿದ್ರು. ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ನ ನಾಟಿ ಮಾಡುವ ವಿಧಾನ, ಸರಿನಾ? ಸಾಕು ಬನ್ನಿ. ಯಾರ ಕಲರು ಏನು ಗೊತ್ತಾ, ಒಬ್ರು ನಾಟಿ ಮಾಡ್ಕೊತ ಬರ್ರಿ, ಇನ್ನೊಬ್ರು ಕಾಲಲ್ಲಿ ಹೊತ್ಕೊತಾ ಹೋಗ್ರಿ, ಸರಿನಾ? ಪ್ಯಾಕೆಟ್ ಓಪನ್ ಮಾಡಿ, ಇಲ್ಲೂ ರೆಡಿ ಆಯಿತು. ಇದನ್ನ ಹಾಕಿ ಅಣ್ಣ, ಬೇವಿನ ಹಿಂಡಿ ಹಾಕಿ. ಸಾಕು ಸಾಕು, ಬೇವಿನ ಹಿಂಡಿ ಹಾಕಿ, ಒಂದು ಇಡೀ ಬೇವಿನ ಹಿಂಡಿ ಹಾಕಿ. ನೋಡಿ ಸ್ನೇಹಿತರೆ, ಈ ರೀತಿ ಬೇವಿನ ಹಿಂಡಿ ಹಾಕಿ. ದಯವಿಟ್ಟು ಇದೇ ಪ್ರೊಸೀಜರಲ್ಲಿ ಮಾಡಿ. ನೀವು ಯಾರಾದರೂ ಆಗಿರ್ಬೋದು, ಯಾರ ಹತ್ರನಾದ್ರೂ ಗಿಡ ತಗೊಂಡಿರ್ಬೋದು, ಇದೇ ಪ್ರೊಸೀಜರಲ್ಲೇ ಮಾಡಿ. ಸ್ವಲ್ಪ ಮಣ್ಣಲ್ಲಿ ಕಳಿಸಿ ಇವರೇ ಗಿರೀಶ್, ಮಣ್ಣಲ್ಲಿ ಅಲ್ಲಿರೋ ಮಣ್ಣೇ ಹಂಗೆ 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 ಅಷ್ಟೇ ಅಷ್ಟೇ ಕೈ ಆಡಿಸು ಸಾಕು, ಪೂರ್ತಿ ಅದಕ್ಕೆ ಇಡೋದು ಬೇಡ. ಈಗ ನಾಟಿ ಮಾಡು. ಇದು ಬಂದು Japanese red diamond. Japanese red ಡೈಮಂಡ್ದು ಎಲೆ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಸೊ ಎಲ್ಲ ಎಲೆಗೂ ಜಪಾನೀಸ್ ರೆಡ್ ಡೈಮಂಡ್ಗೂ ತುಂಬ ಡಿಫ್ರೆನ್ಸ್ ಬರುತ್ತೆ, ನೀವು ನೋಡ್ಬೋದು. ಹೊಸ ತಳಿ ಯಾಕೆ ಮಾಡಿಸ್ತಿದ್ದೀನಿ ಅಂದರೆ ನಾಳೆ ದಿವಸ ಮಾರ್ಕೆಟಲ್ಲಿ ಸಸ್ಟೈನಬಿಲಿಟಿಗೋಸ್ಕರ ಮಾಡಿಸ್ತಾ ಇರೋದು. ನೀವು ನೋಡ್ಬೋದು, ಇದರಲ್ಲಿ ಆಲ್ರೆಡಿ ಹೊಸ ಲಾಕಿಂಗ್ಸ್ ಬಂದಿದೆ, ಹೊಸ ಬ್ರಾಂಚಸ್ ರೆಡಿ ಇದೆ ಬರೋಕ್ಕೆ. ಇದು ತುಂಬ ಅದ್ಭುತವಾಗಿರ್ತಕ್ಕಂಥ ಕ್ವಾಲಿಟಿ ಗಿಡಗಳು. ಸೊ ಇದೇ ರೀತಿ ಗಿಡಗಳು ಬೇಕಾದ್ರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ, ಸರಿನಾ? ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ನ ಗಿಡನ ನಾಟಿ ಮಾಡ್ತಕ್ಕಂಥ ವಿಧಾನ, ಸರಿನಾ? ನೀಟಾಗಿ ಪ್ರೆಸ್ ಮಾಡಿ ಗಿರೀಶ್ ಅವರೇ. ಇಷ್ಟು ದೊಡ್ಡ ಜಾಗದಲ್ಲಿ ಇಷ್ಟು ಸಾವಿರ ಗಿಡಗಳನ್ನೆಲ್ಲ ರೋಟ್ರಿ ಓಡಿಸಿ ಮತ್ತೆ ಇವರು ಪುನಃ ಎಷ್ಟು ನೀಟಾಗಿ ರೆಡಿ ಮಾಡಿದ್ದಾರೆ ನೋಡಿ. ಇನ್ನೂ ಬಂದು ವೀಡಿಯೋ ಮಾಡಿ 10-15 ದಿವಸನೂ ಆಗಿಲ್ಲ, ಅಷ್ಟರೊಳಗೆ ನೀಟಾಗಿ ಎಲ್ಲ ಅವ್ರದ್ದು ಕ್ರೆಡಿಟ್ಸ್ ಬಂದು ಅವರ ಸ್ನೇಹಿತರು ಮಂಜಣ್ಣವ್ರಿಗೆ ಹೋಗ್ಬೇಕು. ಅವರು ಇಲ್ದಿದ್ರು ಸಹಿತ ಪ್ರತಿಯೊಂದನ್ನು ಎಲ್ಲ ತನ್ನ ಜಮೀನು ಅನ್ನೋ ಥರ ಮಾಡ್ತಾಯಿದ್ದಾರೆ. ಭಾಳ ಖುಷಿ ಆಗುತ್ತೆ, ಸರಿನಾ?
ಏ ಹಿಂಡಿ ಹಾಕಿರಣ, ಹಿಂಡಿ. ಹ್ಞೂ ಹ್ಞೂ, ಮಳೆ ಬಂದರೆ ಈ ಸೆಕೆಯಲ್ಲಿ.